Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ಪೈನಾಪಲ್ ಕೇಸರಿ ಬಾತ್, ಅನಾನಸ್ ಶಿರಾ. ಇದನ್ನು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಕರೀತಾರೆ. ಕೇಸರಿ ಬಾತ್ ಅಂತೀವಿ, ಶಿರಾ ಅಂತ ಹೇಳ್ತೀವಿ. ಯಾವುದೇ ರೀತಿಯಲ್ಲಿ ಕರೆದ್ರೂ ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗಿ ಹೋಗೋ ಅಂಥ ಈ ಕೇಸರಿ ಬಾತ್ ಪಕ್ಕಾ ಹೋಟೆಲ್ ಸ್ಟೈಲಲ್ಲಿರುತ್ತೆ, ಯಾವುದೇ ಡೌಟ್ ಇಲ್ಲ. ಇದನ್ನು ಮಾಡಿಕೊಟ್ರೆ ಮನೆಯಲ್ಲಿರೋರು ಫಿದಾ ಆಗೋದಂತೂ ಗ್ಯಾರಂಟಿ, ನಿಮ್ಮನ್ನು ಹೊಗಳೋದು ಸಹ ಗ್ಯಾರಂಟಿ. ಅಷ್ಟು ಸಖತ್ತಾಗಿರುತ್ತೆ ಈ ಪೈನಾಪಲ್ ಕೇಸರಿ ಬಾತು. ಹಬ್ಬಕ್ಕೆ ತಂದಿರೋ ಅಂಥ ಪೈನಾಪಲ್ ಎಲ್ಲರ ಮನೆಯಲ್ಲೂ ಇರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿರ್ತೀವಲ್ಲ, ಸೊ ಚೆನ್ನಾಗಿ ಹಣ್ಣಾಗಿರಬೇಕು. ಈಗ ಅದರ ತಯಾರಿ ವಿಧಾನಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡು, ತುಪ್ಪ ಬಿಸಿ ಆದಮೇಲೆ ಒಂದು 10ರಿಂದ 15 ಗೋಡಂಬಿಗಳನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಣ ದ್ರಾಕ್ಷಿಯನ್ನು ಸಹ ಸೇರಿಸ್ಕೊಂಡು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರಿದು ಈಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಈ ರೀತಿಯಾಗಿ ಎಲ್ಲ ಪಕ್ಕಕ್ಕೆ ತೆಗೆದಿಟ್ಕೊಂಡು ಈಗ ಅದೇ ತುಪ್ಪದಲ್ಲಿ ನಾವು ರವೆನ ಹುರ್ಕೋಬೇಕಾಗುತ್ತೆ. ಇಲ್ಲಿ ರವೆ ಅನ್ನೋದು ನಾನು ಬಾಂಬೆ ರವೆ ಅಂದರೆ ಮೀಡಿಯಮ್ ಸೈಜ್ ಇರುತ್ತಲ್ಲ, ಉಪ್ಪಿಟ್ಟು ಮಾಡಲಿಕ್ಕೆ ತಗೊಳ್ತೀವಲ್ಲ ಆ ರವೆನ ನಿಮಗೆ ನೋಡಿಸ್ದೆ. ಈ ಕಪ್ಪಲ್ಲಿ 3/4 ಕಪ್ಪಷ್ಟು ತೊಗೊಂಡಿದ್ದೀನಿ, ಯಾಕಂದರೆ ಆಮೇಲೆ ಸಕ್ಕರೆ ತೊಗೊಳೋದಕ್ಕೆ ಅಳತೆ ಬೇಕಾಗುತ್ತೆ. ಈ ಕಪ್ಪಲ್ಲಿ 3/4 ಕಪ್ಪಷ್ಟು ರವೆನ ತೊಗೊಂಡು ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಳ್ಳೆ ಘಮ ಬರೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಈಗ ಇದಕ್ಕೆ ಒಂದು 4ರಿಂದ 5 ಲವಂಗನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟ ಇಲ್ಲದೆ ಇರೋರು ಸ್ಕಿಪ್ ಮಾಡ್ಬೋದು, ಬಟ್ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ರವೆ ನೋಡಿ ಕಲರ್ ಎಲ್ಲ ಚೇಂಜ್ ಆಗಲಿಕ್ಕೆ ಬರ್ತಿದೆ. ಇಂಥ ಸಮಯದಲ್ಲಿ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಸ್ಟವ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ರವೆ ಕಂಪ್ಲೀಟಾಗಿ ಕೊನೆವರೆಗೂ ಹುರ್ಕೊಳ್ಳಿ. ಈಗ ಇದನ್ನು ಒಂದು ಪಕ್ಕಕ್ಕೆ ಪ್ಲೇಟಿಗೆ ತೆಗೆದಿಟ್ಕೊಂಡು ಈಗ ಪುನಃ 1 ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ನೋಡಿ ಚೆನ್ನಾಗಿ ಹಣ್ಣಾಗಿರೋಂಥ ಪೈನಾಪಲ್ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಇದನ್ನು ಈಗ ತುಪ್ಪಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಇದನ್ನು ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ನೀರನ್ನು ಸೇರಿಸ್ಕೋಬೇಕು. ನಾವು ರವೆ ಎಷ್ಟು ತೊಗೊಂಡಿದ್ದೀವೋ ಅದರ 2ರಷ್ಟು ನೀರು ಈ ಕಪ್ಪಲ್ಲಿ ತೊಗೊಂಡಿದ್ದೆ ಅಲ್ವಾ ನಾನು, 3/4 ಕಪ್ಪಷ್ಟು ರವೆ. ಈಗ ಅದರ 2 ಭಾಗದಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಂಡು ಈಗ ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡ್ಕೊಳ್ಳೋಣ. ಕೇಸರಿ ಬಾತ್ ಕಲರ್ ಬರುತ್ತಲ್ವ, ಯೆಲ್ಲೋ ಕಲರ್ ತೊಗೊಂಡಿದ್ದೀನಿ ನಾನು, ಕೇಸರಿ ಕಲರ್ ತೊಗೊಂಡಿಲ್ಲ. ಅದು ಆ್ಯಡ್ ಮಾಡಿದ ಮೇಲೆ ನೀರು ಚೆನ್ನಾಗಿ ಕುದಿ ಬಂದಾಗ ನಾವು ಹುರಿದಿಟ್ಕೊಂಡಿರೋವಂಥ ರವೆನ ಇದಕ್ಕೆ ಹಾಕಿ, ರವೆ ಹಾಕಿದ ತಕ್ಷಣ ಚೆನ್ನಾಗಿ ಗಂಟಾಗ್ದಿರ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಆಗ ಗಂಟಾಗೋದಿಲ್ಲ. ಈಗ ಇದಕ್ಕೆ ನಾವು ಸಕ್ಕರೆನ ಸೇರಿಸ್ಕೋಬೇಕಾಗತ್ತೆ. ಸಕ್ಕರೆ ನಾನು ಹೇಳಿದ್ನಲ್ಲ, ರವೆ ಹಾಕಿದ್ವಲ್ಲ ಅದೇ ಕಪ್ಪಲ್ಲಿ ರವೆ ಎಷ್ಟು ತೊಗೊಂಡಿದ್ವೋ ಅಷ್ಟು ಸಕ್ಕರೆ ಬೇಕಾಗುತ್ತೆ. ಈಗ ಸಕ್ಕರೆ ಹಾಕಿದ ನಂತರ ಈಗೆಲ್ಲ ಸ್ವಲ್ಪ ನೋಡಿ, ಸ್ವಲ್ಪ ನೀರೆಲ್ಲ ನೀರು ಥರ ಆಗಲಿಕ್ಕೆ ಶುರುವಾಗುತ್ತೆ. ಏನು ಭಯ ಬೇಡ. ಸ್ವಲ್ಪ ನಾವು ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 4ರಿಂದ 5 ನಿಮಿಷ ಬೇಯಿಸ್ಕೊಂಡ್ರೆ ಒಳ್ಳೆ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ ಈ ಕೇಸರಿ ಬಾತ್.
ನೋಡಿ, ಈಗ ಅದು ನೋಡಿಸ್ತಾ ಇದ್ದೀನಿ. ಒಂದು 4-5 ನಿಮಿಷ ಆದಮೇಲೆ ಈಗ ಒಳ್ಳೆ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿಯನ್ನು ಸಹ ಸೇರಿಸ್ಕೊಂಡು ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋವಂಥ ದ್ರಾಕ್ಷಿ ಗೋಡಂಬಿನ ಸಹ ಇದಕ್ಕೆ ಹಾಕ್ಕೊಂಡು ಈಗ ಪುನಃ ಇದಕ್ಕೆ ತುಪ್ಪವನ್ನು ಸ್ವಲ್ಪ ಹಾಕಬೇಕು. ತುಪ್ಪ ಜಾಸ್ತಿ ಅಂದ್ಕೊಳ್ತೀರಾ, ಏನು ಮಾಡಲಿಕ್ಕಾಗಲ್ಲ. ನಮಗೆ ಹೋಟೆಲ್ ಸ್ಟೈಲಲ್ಲಿ ಒಳ್ಳೆ ಟೇಸ್ಟಾಗಿ ಈ ಶಿರಾ ಬರಬೇಕಂದ್ರೆ ತುಪ್ಪ ಬೀಳಲೇಬೇಕು. ನೋಡಿ ಫ್ರೆಂಡ್ಸ್, ಒಂದು ಚೂರು ಪ್ಯಾನ್ಗೆ ಅಂಟ್ಕೊಳ್ದಿರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗಿ ಹೋಗುತ್ತೆ. ಸಖತ್ತಾಗಿರುತ್ತೆ, ನಿಜ ಹೇಳ್ತಾ ಇದ್ದೀನಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿಸ್ತಾ ಇದ್ದೀನಿ ನೋಡಿ ನಾನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಅಳತೆ ಸಕ್ಕರೆ, ರವೆ, ತುಪ್ಪ ಮೂರು ಸಮಭಾಗದಲ್ಲಿ ಇರಬೇಕು. ಇದೊಂದು ಟಿಪ್ಪು. ಈಗ ನಾನು ಇದನ್ನು ಸರ್ವಿಂಗ್ ಪ್ಲೇಟ್ಗೆ ತಗೊಳ್ತಾ ಇದ್ದೀನಿ ನೋಡಿ. ಶೇಪ್ ಸಹ ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ ಈ ಪೈನಾಪಲ್ ಕೇಸರಿ ಬಾತ್. ನಾನು ಮಾಡಿದ್ದ ಈ ರೆಸಿಪಿ ನಿಮ್ಗಿಷ್ಟ ಆಯಿತು ಅಂತ ನಾನು ಭಾವಿಸ್ತಿದ್ದೀನಿ. ನಿಮ್ಗಿಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.